ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಯ ಈ ದಿಕ್ಕಿನಲ್ಲಿ ಗಿಡಗಳನ್ನ ಇಟ್ರೆ ಜೇಬಿನಲ್ಲಿ 10 ರೂಪಾಯಿನೂ ಇರುವುದಿಲ್ಲ, ಸಾಲದ ಮೇಲೆ ಸಾಲ ಮಾಡ್ತೀರಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜ್ಯೋತಿಷ್ಯ ಅಥವಾ ವಾಸ್ತುಶಾಸ್ತ್ರದಲ್ಲಿ ಕೆಲವು ಮರಗಳು, ಗಿಡಗಳನ್ನ ಶುಭ ಎನ್ನಲಾಗುತ್ತೆ. ಮನೆಯಲ್ಲಿ ಕೆಲವೊಂದು ಸಸ್ಯಗಳನ್ನ ನೆಡೋದ್ರಿಂದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅಷ್ಟೇ ಅಲ್ಲ, ಆ ವಾಸ್ತು ಗಿಡಗಳು ಮನೆಯಲ್ಲಿದ್ರೆ ಗಾಳಿ ಶುದ್ಧವಾಗಿರೋದಲ್ಲದೆ ಮನೆಯಲ್ಲಿ ಸದಾ ಸಮೃದ್ಧಿ, ಗೌರವ, ಆರ್ಥಿಕ ಪರಿಸ್ಥಿತಿಯೂ ಉತ್ತಮವಾಗಿರುತ್ತೆ. ಈ ಸಸ್ಯಗಳು ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನ ಆಕರ್ಷಿಸುತ್ತವೆ ಎಂದು ಸಹ ಹೇಳಲಾಗುತ್ತೆ. ಆದ್ರೆ ಅದೇ ಗಿಡಗಳನ್ನ ಮನೆಯಲ್ಲಿ ತಪ್ಪಾದ ದಿಕ್ಕಿನಲ್ಲಿ ನೆಡೋದ್ರಿಂದ ನಿಮ್ಮ ಜೀವನ ನರಕ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾ? ಹೌದು, ಗಿಡಗಳ ದಿಕ್ಕು ಮನೆಯಲ್ಲಿನ ನೆಮ್ಮದಿಯನ್ನೇ ಕಿತ್ತುಕೊಳ್ಳುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಬಳಿ 10 ರೂಪಾಯಿ ಸಹ ಇಲ್ಲದಂತಾಗುತ್ತೆ. ಸಾಲದ ಮೇಲೆ ಸಾಲ ಮಾಡಿ ಅದನ್ನ ತೀರಿಸಲಾಗದೆ ಪರದಾಡುವಂತಾಗತ್ತೆ. ಹಾಗಿದ್ರೆ ಗಿಡಗಳನ್ನ ಯಾವ ದಿಕ್ಕಿನಲ್ಲಿ ಇಡೋದು ಸರಿ ಅನ್ನೋದನ್ನ ನೀವು ತಿಳಿದುಕೊಳ್ಬೇಕಲ್ವಾ? ಖಂಡಿತ ನಾವು ಅವುಗಳ ಬಗ್ಗೆ ಹೇಳ್ತೀವಿ. ಎಲ್ಲವನ್ನ ತಿಳಿಯಲು ವಿಡಿಯೋವನ್ನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಕೆಲವರು ವಾಸ್ತುತಜ್ಞರು ಹೇಳಿದ ಎಲ್ಲಾ ವಸ್ತುಗಳನ್ನ ಮನೆಗೆ ತಂದು ಇಟ್ಕೊಂಡ್ಬಿಡ್ತಾರೆ. ಅದರಲ್ಲೂ ವಾಸ್ತು ಗಿಡಗಳನ್ನ ಮನೆಯಲ್ಲಿ ಇಡುವವರ ಸಂಖ್ಯೆ ಹೆಚ್ಚಾಗಿಯೇ ಇದೆ. ವಾಸ್ತು ಗಿಡಗಳನ್ನ ಇಡುವುದು ದೊಡ್ಡ ವಿಷಯ ಅಲ್ಲ, ಆದ್ರೆ ಅದನ್ನ ಸರಿಯಾದ ದಿಕ್ಕಿನಲ್ಲಿ ಇಟ್ಟಿದ್ದೀರೋ ಅನ್ನೋದನ್ನ ನೀವು ನೋಡ್ಕೋಬೇಕು. ಒಂದು ವೇಳೆ ತಪ್ಪಾದ ದಿಕ್ಕಿನಲ್ಲಿ ಗಿಡಗಳನ್ನ ನೆಟ್ರೆ ಅದರಿಂದ ಶುಭ ಫಲದ ಬದಲಾಗಿ ಅಶುಭ ಫಲಗಳು ನಿಮ್ಮನ್ನ ಕಾಡೋದಕ್ಕೆ ಆರಂಭಿಸುತ್ತೆ. ಹಾಗಿದ್ರೆ ಮೊದಲಿಗೆ ಗಿಡಗಳನ್ನ ಇಡುವಂತಹ ಸರಿಯಾದ ದಿಕ್ಕು ಯಾವುವು ಅನ್ನೋದನ್ನ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಜನ ಸಿಟಿಯಲ್ಲಿ ನೆಲೆಸೋದ್ರಿಂದ ಹೊರಗಡೆ ತೋಟ ಮಾಡುವಷ್ಟು ಜಾಗ ಇರೋದಿಲ್ಲ. ಯಾಕಂದ್ರೆ ಎಲ್ಲರೂ ನೆಲೆಸಿರೋದು ಅಪಾರ್ಟ್ಮೆಂಟ್ ಕಟ್ಟಡಗಳಲ್ಲಿ. ಹಾಗಾಗಿ ಸಾಮಾನ್ಯವಾಗಿ ತಮ್ಮ ಟೆರೆಸ್ನಲ್ಲೋ ಬಾಲ್ಕನಿಯಲ್ಲೋ ಗಾರ್ಡನ್ ನಿರ್ಮಾಣ ಮಾಡ್ತಾರೆ. ನೀವು ಸಹ ಟೆರೆಸ್ ಮೇಲೇನೋ ಬಾಲ್ಕನಿಯಲ್ಲೋ ಅಥವಾ ಮನೆಯ ಹೊರಭಾಗದಲ್ಲಿ ಗಾರ್ಡನ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಈಶಾನ್ಯ ದಿಕ್ಕು ಅಥವಾ ಪೂರ್ವ ದಿಕ್ಕಿನಲ್ಲಿ ಗಾರ್ಡನ್ ನಿರ್ಮಾಣ ಮಾಡೋದು ಶುಭ. ಅಷ್ಟೇ ಅಲ್ಲ, ನೀವು ಗಿಡ ನೆಡುವಂತಹ ಕುಂಡ ಅಥವಾ ಪಾಟ್ನ ಕಲರ್ ಕೂಡ ತುಂಬಾನೇ ಮುಖ್ಯ. ಇದರಿಂದಲೂ ನಿಮ್ಮ ಭಾಗ್ಯ ದೌರ್ಭಾಗ್ಯದ ಮೇಲೆ ಭಾರಿ ಪರಿಣಾಮ ಬೀರುತ್ತೆ. ಹಾಗಾಗಿ ಬಣ್ಣದ ಕಡೆಯೂ ಸ್ವಲ್ಪ ಗಮನ ಇರಲಿ. ನೀವು ಉತ್ತರದಿಂದ ಪೂರ್ವದ ಕಡೆಗೆ ಗಿಡಗಳನ್ನ ನೆಡೋದಾದ್ರೆ ಹಸಿರು ಬಣ್ಣದ ಪಾಟ್ ಇಡಬೇಕು. ನೀಲಿ ಬಣ್ಣದ ಪಾಟ್ ಕೂಡ ಇಡಬಹುದು. ನೀವು ಪೇಂಟ್ ಮಾಡಿಸೋದಾದ್ರೆ ನೀಲಿ ಅಥವಾ ಹಸಿರು ಬಣ್ಣದ ಪೇಂಟ್ ಮಾಡಿಸಿ. ಮಲ್ಟಿ ಕಲರ್ ಪೇಂಟಿಂಗ್ ಮಾಡಿಸಿದ್ರೆ ಅಥವಾ ಕೆಂಪು, ಹಳದಿ ಬಣ್ಣದ ಪಾಟ್ ಇಡೋದನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ಇವಾಗ ಮುಖ್ಯವಾದ ವಿಷಯಕ್ಕೆ ಬರೋಣ. ವಾಸ್ತು ಪ್ರಕಾರ ಯಾವ ದಿಕ್ಕಿನಲ್ಲಿ ಗಿಡಗಳನ್ನ ನೆಡಬಾರ್ದು ಅಥವಾ ಗಾರ್ಡನ್ ನಿರ್ಮಾಣ ಮಾಡಬಾರ್ದು ಅನ್ನೋದನ್ನ ತಿಳಿಯೋಣ. ಯಾವತ್ತೂ ನೈಋತ್ಯ ದಿಕ್ಕಿನಲ್ಲಿ ಗಾರ್ಡನ್ ಮಾಡಲೇಬಾರ್ದು. ಯಾಕಂದ್ರೆ ಈ ದಿಕ್ಕಿನ ತತ್ವ ಪೃಥ್ವಿ, ಪೃಥ್ವಿಯ ಅಂಶ ಮಣ್ಣು. ಹಾಗಾಗಿ ಅಲ್ಲಿ ಗಾರ್ಡನ್ ನಿರ್ಮಾಣ ಮಾಡೋದು ಆ ತತ್ವಕ್ಕೆ ವಿರುದ್ಧವಾಗಿದೆ. ಇದರಿಂದ ವಾಸ್ತುದೋಷ ಕಾಣಿಸ್ಕೊಳ್ಳುತ್ತೆ. ಕೆಲವರು ಏನ್ ಮಾಡ್ತಾರಂದ್ರೆ ಈ ನೈಋತ್ಯ ದಿಕ್ಕಿನಲ್ಲಿ ಜಾಗ ಇದೆ ಅಂತ ಅಲ್ಲಿ ಗಾರ್ಡನ್ ನಿರ್ಮಾಣ ಮಾಡ್ತಾರೆ. ಅಷ್ಟೇ ಅಲ್ಲ, ಟೆರೆಸ್ನಲ್ಲೋ ಅಥವಾ ಬಾಲ್ಕನಿ ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಈ ದಿಕ್ಕಿನಲ್ಲಿ ಗಿಡ ನೆಡೋದು, ಗಾರ್ಡನ್ ಮಾಡೋದು ಮಾಡ್ತಾರೆ. ಇದು ತಪ್ಪು. ಯಾಕೆ ಗೊತ್ತಾ? ನೈಋತ್ಯ ದಿಕ್ಕು ದಾಂಪತ್ಯ ಜೀವನ ಸಂಬಂಧವನ್ನ ಬೆಸೆಯುವಂತಹ ದಿಕ್ಕು. ಈ ದಿಕ್ಕಿನಲ್ಲಿ ಗಿಡ ನೆಡೋದ್ರಿಂದ ದಾಂಪತ್ಯ ಜೀವನದಲ್ಲಿ ಕಲಹ ಉಂಟಾಗತ್ತೆ. ಅಷ್ಟೇ ಅಲ್ಲ, ಇತರ ಜನರೊಂದಿಗೆ ಅಂದ್ರೆ ಅಪ್ಪ ಅಮ್ಮ ಆಗಿರಬಹುದು, ಅತ್ತೆ ಮಾವ, ಚಿಕ್ಕಪ್ಪ ದೊಡ್ಡಪ್ಪ, ಅಣ್ಣ ತಂಗಿ, ನೆರೆಹೊರೆಯವರು ಅಥವಾ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಜೊತೆಗಿನ ಸಂಬಂಧವೇ ಆಗಿರ್ಲಿ, ನೈಋತ್ಯ ದಿಕ್ಕಿನ ಗಾರ್ಡನ್ನಿಂದ ಈ ಎಲ್ಲಾ ಸಂಬಂಧಗಳ ಮೇಲೆ ಭಾರಿ ಪರಿಣಾಮ ಬೀರುತ್ತೆ. ನೆಮ್ಮದಿಯಾದ ಜೀವನ ಸಾಗಿಸೋಕೆ ಇವರೆಲ್ಲ ನಿಮ್ ಜೊತೆ ಇರ್ಲೇಬೇಕಲ್ವಾ? ಹಾಗಾಗಿ ನೈಋತ್ಯ ದಿಕ್ಕಿನಲ್ಲಿ ಗಿಡ ನೆಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಇನ್ನು ಕೆಲವು ಜನ ತಮ್ಮ ಮನೆಯಲ್ಲಿ ಮಕ್ಕಳ ಮದುವೆ ಆಗ್ತಿಲ್ಲ, ಒಳ್ಳೆಯ ಸಂಬಂಧ ಕೂಡಿ ಬರ್ತಿಲ್ಲ, ಬಂದಿರೋ ಸಂಬಂಧಗಳು ಒಂದಲ್ಲ ಒಂದು ಕಾರಣ ಹೇಳಿ ದೂರ ಆಗ್ತಿವೆ, ವಿವಾಹದ ಮಧ್ಯೆ ಏನಾದ್ರೂ ತೊಂದರೆಗಳು ಕಾಣಿಸ್ಕೊಳ್ತಿವೆ ಎಂದೆಲ್ಲ ಕಂಪ್ಲೇಂಟ್ ಮಾಡೋದನ್ನ ನೋಡಿರ್ತೀವಿ. ಇಂತಹ ಮನೆಗಳಲ್ಲಿ ಹೆಚ್ಚಾಗಿ ನೈಋತ್ಯ ದಿಕ್ಕಿನಲ್ಲಿ ಗಾರ್ಡನ್ ಮಾಡಿರ್ತಾರೆ, ಗಿಡಗಳನ್ನ ಇಟ್ಟಿರ್ತಾರೆ ಅಥವಾ ಅಲಂಕಾರಿಕ ಗಿಡಗಳನ್ನ ಇಟ್ಟಿರ್ತಾರೆ. ಇದರಿಂದಲೇ ಸಂಬಂಧ ಬೆಸೆಯೋದಕ್ಕೆ ಸಮಸ್ಯೆ ಆಗೋದು. ಇದನ್ನ ನೆನಪಿಡಿ, ಇಲ್ಲ ಅಂದ್ರೆ ಮನೆ ಜನರ ಮದುವೆ ಮೇಲೆ ಪರಿಣಾಮ ಬೀರುತ್ತೆ. ವೀಕ್ಷಕರೇ, ಇಷ್ಟು ಮಾತ್ರ ಅಲ್ಲ, ನೈಋತ್ಯ ದಿಕ್ಕಿನಲ್ಲಿ ಗಿಡ ಅಥವಾ ಗಾರ್ಡನ್ ಮಾಡೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಅಡಚಣೆಯಾಗುತ್ತೆ. ಏಕಾಗ್ರತೆಯಿಂದ ಅಧ್ಯಯನ ಮಾಡೋದಕ್ಕೂ ಸಾಧ್ಯ ಆಗಲ್ಲ. ಜೊತೆಗೆ ಬಿಸ್ನೆಸ್ನಲ್ಲಿ ಲಾಸ್ ಉಂಟಾಗುತ್ತೆ. ಹೌದು, ನೀವು ಆಫೀಸ್ ಅಥವಾ ಫ್ಯಾಕ್ಟರಿ ನಡೆಸ್ತಿದ್ದು ಅಲ್ಲಿಯೂ ನೈಋತ್ಯ ದಿಕ್ಕಿನಲ್ಲಿ ಗಿಡಗಳನ್ನ ಬೆಳೆಸಿದ್ರೆ ಉತ್ತಮ ಬಿಸ್ನೆಸ್ ಇದ್ದ ನಿಮ್ಮ ಫ್ಯಾಕ್ಟರಿಯಲ್ಲಿ ಲಾಸ್ ಉಂಟಾಗೋದಕ್ಕೆ ಆರಂಭವಾಗುತ್ತೆ. ನಿಮ್ಮ ಪ್ರಾಡಕ್ಟ್ನ ಕ್ವಾಲಿಟಿ ಕೂಡ ಕಳಪೆಯಾಗೋಕೆ ಶುರುವಾಗುತ್ತೆ. ಇದರಿಂದ ನಿಮಗೆ ಆರ್ಡರ್ ಬರುವುದು ನಿಂತು ಹೋಗಬಹುದು. ಹಾಗಾಗಿ ನೈಋತ್ಯ ದಿಕ್ಕಿನಲ್ಲಿ ಗಾರ್ಡನ್ ಇದ್ರೆ ಅದನ್ನ ಈ ಕೂಡ್ಲೇ ಬದಲಾಯಿಸಿ, ಇಲ್ಲ ಅಂದ್ರೆ ಧನಹಾನಿಯಾಗೋದು ಖಚಿತ. ಪೃಥ್ವಿ ತತ್ವಕ್ಕೆ ತೊಂದರೆ ಆದ್ರೆ ಏನೆಲ್ಲ ಸಮಸ್ಯೆ ಉಂಟಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಿದೆ ಅಲ್ವಾ? ಧನಹಾನಿಯಾಗುತ್ತೆ, ಬಿಸ್ನೆಸ್ ಮೇಲೂ ಪರಿಣಾಮ ಬೀರುತ್ತೆ, ಸಂಬಂಧದ ಮೇಲೂ ಪರಿಣಾಮ ಬೀರುತ್ತೆ. ಅಷ್ಟೇ ಅಲ್ಲ, ಇದರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ನಿಮ್ಮನ್ನ ಕಾಡೋದಕ್ಕೆ ಶುರು ಮಾಡುತ್ತೆ. ಈ ದಿಕ್ಕಿನಲ್ಲಿ ಕೇವಲ ಗಿಡ ಮರ ನೆಡೋದು ಮಾತ್ರ ಅಲ್ಲ, ಗಿಡಗಳ ಫೋಟೋ ಹಾಕೋದ್ರಿಂದಾನು ಸಮಸ್ಯೆಗಳು ನಿಮ್ಮ ದಾರಿಗೆ ಅಡ್ಡಪಡಿಸುತ್ತೆ. ನಿಮ್ಮ ಜೇಬಿನಲ್ಲಿ 10 ರೂಪಾಯಿ ಕೂಡ ಉಳಿಯದಂತೆ ಮಾಡುವ ಶಕ್ತಿ ಇದಕ್ಕಿದೆ. ಇದರಿಂದ ನೀವು ಸಾಲದ ಮೇಲೆ ಸಾಲ ಮಾಡಬೇಕಾಗಿ ಬರುತ್ತೆ. ಕೊನೆಗೆ ಅದನ್ನ ತೀರಿಸೋಕೆ ಸಾಧ್ಯವಾಗದೆ ಜೀವನ ಪೂರ್ತಿ ಚಡಪಡಿಸುವಂತಾಗುತ್ತೆ. ಹಾಗಾಗಿ ಪೃಥ್ವಿ ತತ್ವದಲ್ಲಿ ಯಾವಾಗ್ಲೂ ಪೃಥ್ವಿಗೆ ಜಾಗ ಕೊಡಿ. ಅಲ್ಲಿ ಗಿಡ ಮರಗಳನ್ನ ಬೆಳೆಯುವ ಮೂಲಕ ಪೃಥ್ವಿಗೆ ವಿರುದ್ಧವಾದ ವಾಯು ತತ್ವಕ್ಕೆ ಪ್ರಾಮುಖ್ಯತೆ ಕೊಟ್ರೆ ಇದರಿಂದ ಆ ದಿಕ್ಕಿನಲ್ಲಿರೋ ಎಲ್ಲಾ ಶಕ್ತಿಯು ನಷ್ಟವಾಗೋದ್ರಿಂದ ಆ ಎಲ್ಲಾ ಸಮಸ್ಯೆಗಳು ನಿಮಗೆ ಕಾಡತ್ತೆ. ಇವಾಗ ನೈಋತ್ಯ ದಿಕ್ಕಿನಲ್ಲಿ ಗಾರ್ಡನ್ ಮಾಡಿಯಾಗಿದ್ದು ಅದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಆದ್ರೆ ಸಮಸ್ಯೆಗಳಿಂದ ಮುಕ್ತಿ ಪಡಿಬೇಕು ಅಂತಾದ್ರೆ ಅದಕ್ಕೂ ಪರಿಹಾರಗಳನ್ನ ನೀಡ್ತೀವಿ. ನೀವು ಇವುಗಳನ್ನ ಪಾಲಿಸಿದ್ರೆ ಮತ್ತೆ ವಾಸ್ತುದೋಷದ ಬಗ್ಗೆ ಭಯ ಪಡೋ ಅವಶ್ಯಕತೆಯೇ ಇರುವುದಿಲ್ಲ. ಹಾಗಿದ್ರೆ ಅದಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀವಿ. ನೈಋತ್ಯ ದಿಕ್ಕಿನಲ್ಲಿ ನೀವು ಹಳದಿ ಅಥವಾ ಬಿಳಿ ಬಣ್ಣದ ಪಾಟ್ಗಳಲ್ಲಿ ಗಿಡ ನೆಡಿ ಸಾಕು. ಒಂದು ವೇಳೆ ಈಗಾಗ್ಲೇ ನೀವು ಬೇರೆ ಬಣ್ಣದ ಪಾಟ್ ಇಟ್ಟಿದ್ರಿ ಅಂದ್ರೆ ಅದಕ್ಕೆ ಪೇಂಟಿಂಗ್ ಮಾಡಿ ಹಳದಿ ಬಣ್ಣದ ಪೇಂಟ್ ಮಾಡಿಸಿ ಅಥವಾ ಕುಂಡಗಳನ್ನ ಹಳದಿ ಬಣ್ಣದ ಮ್ಯಾಟ್ ಮೇಲೆ ಇರಿಸಿ. ಇದರಿಂದ ವಾಸ್ತುದೋಷ ನಿವಾರಣೆಯಾಗತ್ತೆ, ನೆಗೆಟಿವಿಟಿ ದೂರವಾಗುತ್ತೆ.